ರಂಗ ಮನೆಗೆ ಬಾರೋ ಕೃಪಾಂಗ ಶ್ರೀರಂಗ, ರಂಗ ಮನೆಗೆ ಬಾರೋ ಕೃಪಾಂಗ ಶ್ರೀರಂಗ, ರಂಗ ಮನೆಗೆ ಬಾರೋ ಕೃಪಾಂಗ ಶ್ರೀರಂಗ, ರಂಗ ಮನೆಗೆ ಬಾರೋ ಕೃಪಾಂಗ ಶ್ರೀರಂಗ. ರಂಗ ಕಲುಷ ವಿಭಂಗ ಗರುಡ ತುರಂಗ ನವಮೋಹನಾಂಗ ಶ್ರೀರಂಗ, ರಂಗ ಕಲುಷ ವಿಭಂಗ ಗರುಡ ತುರಂಗ ನವಮೋಹನಾಂಗ ಶ್ರೀರಂಗ, ರಂಗ ಮನೆಗೆ ಬಾರೋ ಕೃಪಾಂಗ ಶ್ರೀರಂಗ. ಪಚ್ಚೆ ಬಾವುಲಿಗಳ ನಿನ್ನ ಕಿವಿಯಲಿಟ್ಟು ಮೆಚ್ಚಿ ಮುದ್ದಾಡುವೆನೋ ರಂಗ, ಪಚ್ಚೆ ಬಾವುಲಿಗಳ ನಿನ್ನ ಕಿವಿಯಲಿಟ್ಟು ಮೆಚ್ಚಿ ಮುದ್ದಾಡುವೆನೋ ರಂಗ. ಹೆಚ್ಚಿದ ವಾಲಿಯನು ಬಾಣದಲ್ಲಿ ಚುಚ್ಚಿದ, ಸಪ್ತ ತಳಗಳನ್ನು ಉಚ್ಚಿದ, ಸಮುದ್ರವನ್ನು ಮುಚ್ಚಿದ. ಹೆಚ್ಚಿದ ವಾಲಿಯನು ಬಾಣದಲ್ಲಿ ಚುಚ್ಚಿದ, ಸಪ್ತ ತಳಗಳನ್ನು ಉಚ್ಚಿದ, ಸಮುದ್ರವನ್ನು ಮುಚ್ಚಿದ. ಎಚ್ಚರಿಕೆಯಲ್ಲಿ ಲಂಕೆಯನು ಪೊಕ್ಕು ಕಿಚ್ಚುಗಳ ಹಚ್ಚಿದ ಹನುಮಾನ, ಎಚ್ಚರಿಕೆಯಲ್ಲಿ ಲಂಕೆಯನು ಪೊಕ್ಕು ಕಿಚ್ಚುಗಳ ಹಚ್ಚಿದ ಹನುಮಾನ. ಮೆಚ್ಚಿದ ಅಚ್ಯುತಾನಂತ ಕೊಚ್ಚಿದ ಕರದೂಷಣರ, ಮೆಚ್ಚಿದ ಅಚ್ಯುತಾನಂತ ಕೊಚ್ಚಿದ ಕರದೂಷಣರ. ರಂಗ ಮನೆಗೆ ಬಾರೋ ಕೃಪಾಂಗ ಶ್ರೀರಂಗ, ರಂಗ ಮನೆಗೆ ಬಾರೋ ಕೃಪಾಂಗ ಶ್ರೀರಂಗ. ಮುತ್ತಿನ ಹಾರಗಳ ನಿನ್ನ ಕುತ್ತಿಗೆಗೆ ಹಾಕಿ ಎತ್ತಿ ಮುದ್ದಾಡುವೆನೋ ರಂಗ, ಮುತ್ತಿನ ಹಾರಗಳ ನಿನ್ನ ಕುತ್ತಿಗೆಗೆ ಹಾಕಿ ಎತ್ತಿ ಮುದ್ದಾಡುವೆನೋ ರಂಗ. ಹತ್ತಿದ ರಥವನು ಮುಂದಾತಿದ ಸೆನೆಗೆ ಮುತ್ತಿದ, ಉಭಯರಿಗೆ ಕಲಹವ ಬಿತ್ತಿದ. ಹತ್ತಿದ ರಥವನು ಮುಂದೊತ್ತಿದ, ಕೌರವರ ಸೆನೆಗೆ ಮುತ್ತಿದ, ಉಭಯರಿಗೆ ಕಲಹವ ಬಿತ್ತಿದ. ಮತ್ತೆ ಮಾತಂಗಗಳನ್ನೆಲ್ಲ ಉತ್ತರಿಸಿ ಮುಂದೊತ್ತಿ ನಡೆಯುತ್ತ ಇತ್ತೆರದಿ. ಮತ್ತೆ ಮಾತಂಗಗಳನ್ನೆಲ್ಲ ಉತ್ತರಿಸಿ ಮುಂದೊತ್ತಿ ನಡೆಯುತ್ತ ಇತ್ತೆರದಿ. ಮುಂದೊತ್ತಿರತಿ ಕರ ಕತ್ತರಿಸಿ ಮೆರೆದ, ಮುಂದೊತ್ತಿರತಿ ಕರ ಕತ್ತರಿಸಿ ಮೆರೆದ. ರಂಗ ಮನೆಗೆ ಬಾರೋ ಕೃಪಾಂಗ ಶ್ರೀರಂಗ, ರಂಗ ಮನೆಗೆ ಬಾರೋ ಕೃಪಾಂಗ ಶ್ರೀರಂಗ. ಉಂಗುರಗಳ ನಿನ್ನ ಅಂಗುಳಿಗಳಿಗಿಟ್ಟು ಕಂಗಳಿಂದಲಿ ನೋಡುವೆ ರಂಗ. ಉಂಗುರಗಳ ನಿನ್ನ ಅಂಗುಳಿಗಳಿಗಿಟ್ಟು ಕಂಗಳಿಂದಲಿ ನೋಡುವೆ ರಂಗ. ಹೆಂಗಳ ಉತ್ತುಂಗದ ಕೂಚಂಗಳ ಆಲಿಂಗಿಸಿದ, ಭುಜಂಗಳ ಹಿಂಗದೆ ಸ್ಮರಿಸಿದ. ಮಾತಂಗನ ಭಂಗವನು ಪರಿಹರಿಸಿ, ಹೆಂಗಳ ಉತ್ತುಂಗದ ಕೂಚಂಗಳ ಆಲಿಂಗಿಸಿದ, ಭುಜಂಗಳ ಹಿಂಗದೆ ಸ್ಮರಿಸಿದ. ಮಾತಂಗನ ಭಂಗವನು ಪರಿಹರಿಸಿ, ಬೇಗದಿ ಮಂಗಳ ಸ್ವರ್ಗವನಿತ್ತ ಉತ್ತುಂಗ ವಿಕ್ರಮ ರಂಗ ವಿಠಲನೆ. ಬೇಗದಿ ಮಂಗಳ ಸ್ವರ್ಗವನಿತ್ತ ಉತ್ತುಂಗ ವಿಕ್ರಮ ರಂಗ ವಿಠಲನೆ. ಬೇಗದಿ ಮಂಗಳ ಸ್ವರ್ಗವನಿತ್ತ ಉತ್ತುಂಗ ವಿಕ್ರಮ ರಂಗ ವಿಠಲನೆ. ರಂಗ ಮನೆಗೆ ಬಾರೋ ಕೃಪಾಂಗ ಶ್ರೀರಂಗ, ರಂಗ ಕಲುಷ ವಿಭಂಗ ಗರುಡ ತುರಂಗ ನವಮೋಹನಾಂಗ ಶ್ರೀರಂಗ. ರಂಗ ಮನೆಗೆ ಬಾರೋ ಕೃಪಾಂಗ ಶ್ರೀರಂಗ, ಕೃಪಾಂಗ ಶ್ರೀರಂಗ.